ಐದು ದಿನಗಳಲ್ಲಿ ಮೊದಲನೇದು ಧನತ್ರಯೋದಶಿ ಅಂತ ಹೇಳ್ತೀವಿ.
ಹ್ಮ್ ಹ್ಮ್ ಹ್ಮ್
ಧನತ್ರಯೋದಶಿ ದಿನದಂದೇ ದೀಪಾವಳಿ ಹಬ್ಬ ಪ್ರಾರಂಭ ಆಗುವಂಥದ್ದು.
ಹ್ಮ್ ಹ್ಮ್
ಧನ್ವಂತರಿ ಪರಮಾತ್ಮನು ಆವಿರ್ಭವಿಸಿದಂತಹ ದಿನವೇ ಧನತ್ರಯೋದಶಿ.
ಹ್ಮ್
ಸಾಕ್ಷಾತ್ ಧನ್ವಂತರಿ ಅಂದರೆ ಯಾರು? ಆರೋಗ್ಯಕ್ಕೆ ಕಾರಕನಾದಂಥವನು, ಅನಾರೋಗ್ಯವನ್ನು ದೂರ ಮಾಡುವಂಥವನು, ಔಷಧಿಗೆ ಕಾರಕನಾದಂಥವನು ಆ ಧನ್ವಂತರಿ ಮಹಾನುಭಾವ.
ಹ್ಮ್ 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 ಹ್ಮ್
ಆ ಧನ್ವಂತರಿಯ ದಿನದಂದೇ ಧನತ್ರಯೋದಶಿ ಅಂತ ನಾವು ಹಬ್ಬ ಆಚರಣೆ ಮಾಡುವಂಥದ್ದು.
ಹ್ಮ್ ಹ್ಮ್
ಆ ದಿನದಂದು ಪ್ರಮುಖವಾಗಿ ಧನ್ವಂತರಿಯ ಪೂಜೆ, ಧನ್ವಂತರಿಯ ಜಪ, ಧನ್ವಂತರಿಯ ಹೋಮ, ಧನ್ವಂತರಿಯ ಬೀಜಾಕ್ಷರ.
ಹ್ಮ್ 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 ಹ್ಮ್
ಖಂಡಿತವಾಗ್ಲೂ ಕೆಲವ್ರಿಗೂ ನಮ್ಗೇನು ಅನುಕೂಲ ಇಲ್ಲ ಗುರುಗಳೇ, ಹೋಮ ಅಂತೀರಾ, ಪೂಜೆ ಅಂತೀರಾ, ನಮಗೇನು ಗೊತ್ತಿಲ್ಲ ಅಂದವ್ರಿಗೆ ಒಂದು ಸಣ್ಣ ಮಂತ್ರವನ್ನು ಉಪದೇಶ ಮಾಡ್ತೀನಿ.
ಹ್ಮ್
ಖಂಡಿತ ಎಲ್ಲರೂ ಹೇಳ್ಕೊಬೋದು. ಸಣ್ಣ ಸಣ್ಣ ಮಂತ್ರಗಳಿಂದ ನಿಜವಾಗ್ಲೂ ಹೇಳ್ತೀನಿ, ಸಣ್ಣ ಮಂತ್ರವನ್ನು ಹೆಚ್ಚು ಬಾರಿ ಪ್ರಾಕ್ಟೀಸ್ ಮಾಡಿದ್ರೆ ಖಂಡಿತವಾಗ್ಲೂ ಅದು ಹಿರಿದಾದಂತಹ ಫಲವನ್ನು ಕೊಡ್ತದೆ ಅಂತ ಹೇಳ್ತದೆ ಶಾಸ್ತ್ರ.
ಎಸ್ ಎಸ್ ಎಸ್
ಆ ಕಾರಣದಿಂದ ಓಂ ದಂ ಧನ್ವಂತರೇ ನಮಃ, ಓಂ ದಂ ಧನ್ವಂತರೇ ನಮಃ ಅದ್ಭುತವಾದಂತಹ ಮಂತ್ರ.
ಹ್ಮ್ ಹ್ಮ್
ಯಾರಿಗೆಲ್ಲ ಮನೆಯಲ್ಲ ಅನಾರೋಗ್ಯ ಇರ್ತಾರೋ ಅಂಥವ್ರು ಸಹ ಊಟಕ್ಕಿಂತ ಮುಂಚೆ ಒಂದು ಇಪ್ಪತ್ತೊಂದು ಬಾರಿಯೋ ಅಥವಾ ಹನ್ನೊಂದು ಬಾರಿಯೋ ಅನುಗುಣವಾಗಿ, ನಿಮ್ಗೆ ಸಮಯಕ್ಕೆ ಅನುಗುಣವಾಗಿ, ಅಥವಾ ನಿಮ್ಮ ತಟ್ಟೆ ಕೂತ್ಕೊಂಬಿಟ್ಟಿದ್ರೆ ಅಂದಾಗಾದರೂ ಮನಸ್ಸಲ್ಲೇ ಆ ಧನ್ವಂತರಿಯ ಒಂದು ಪರಮಾತ್ಮನನ್ನು ನೆನಪು ಮಾಡಿಕೊಂಡು ಓಂ ದಂ ಧನ್ವಂತರೇ ನಮಃ ಅನ್ನೋ ಒಂದು ಮಂತ್ರವನ್ನು ಪಠನೆ ಮಾಡಿಕೊಂಡು ಊಟ ಸೇವನೆ ಮಾಡಿದ್ರೆ ನೋಡಿ, ಯಾವತ್ತೂ ಅಷ್ಟೇ ನಾವು ಸೇವನೆ ಮಾಡುವಂತಹ ಊಟ ಎಲ್ಲ ರೀತಿಯ ಧಾತುಗಳಾಗಿ ಕನ್ವರ್ಟ್ ಆಗಬೇಕು.
ಖಂಡಿತ ಅದೇ ಔಷಧಿ, ಊಟವೇ ಔಷಧಿ.
ಅಥವಾ ಅದೇ ಔಷಧಿ, ಊಟವೇ ಔಷಧಿ.
ಹ್ಮ್
ಅದಕ್ಕೆ ನಾವೇನು ಮಾಡ್ತೀವೋ ಅದು ಸರಿಯಾಗಿದ್ದರೆ ಖಂಡಿತವಾಗ್ಲೂ ಅದು ನಮ್ಗೇನು ಬೇಕೋ ಅದು ಕೊಡುತ್ತೆ. ನಾವೇನು ಕೆಟ್ಟದ್ದು ಮಾಡ್ತೀವೋ ಅದೇ ನಮಗೆ ಉಲ್ಟಾ ಆಗುತ್ತೆ ಅಷ್ಟೇ, ಇನ್ನೇನಿಲ್ಲ.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್
ಆ ಕಾರಣದಿಂದ ನಾವು ತಿನ್ನುವಂತಹ ಪದಾರ್ಥ ಮೂಳೆ, ಮಾಂಸ, ರಕ್ತ, ವೀರ್ಯ ಈ ರೀತಿಯಾಗಿ ಕನ್ವರ್ಟ್ ಆಗಲೇಬೇಕು. ಕನ್ವರ್ಟ್ ಆಗಬೇಕು ಅಂದರೆ ಯಾವ ರೀತಿಯಾದಂಥ ಪರಮಾತ್ಮನ ಅನುಗ್ರಹದಿಂದ ಅದು ಕನ್ವರ್ಟ್ ಆಗಬೇಕು. ಪರಮಾತ್ಮನ ಅನುಗ್ರಹ ಯಾವಾಗ ಆಗುತ್ತೆ? ನೀವು ಏಕಚಿತ್ತದಿಂದ ಇರಬೇಕು, ಮನಸ್ಸ ಇಚ್ಛೆಯಿಂದ ಮನ ತಿನ್ ತಿನ್ನಬೇಕು.
ಹ್ಮ್ ಹ್ಮ್ ಹ್ಮ್
ಆ ಸೇವನೆ ಮಾಡುವಂಥದ್ದು ಆ ಒಳ್ಳೆ ಊಟ, ನೀವು ಏನೇ ಮನೆಯ ಊಟನೋ ಏನೋ ಒಂದು ಊಟ ಬಂದಿದೆ ಅಂದಾಗ ಆ ಇಂಥ ಊಟ ನಾನು ಯಾವತ್ತೂ ತಿಂದಿಲ್ಲ, ಅದ್ಭುತವಾದಂತಹ ಊಟ ಸಿಗ್ತಾ ಇದೆ, ಆ ಊಟದಿಂದ ನನಗೆಲ್ಲ ರೀತಿಯಾದಂಥ ಅನುಕೂಲ ಆಗಬೇಕು. ಪರಮಾತ್ಮ ಇವತ್ತು ನನ್ನ ಊಟವನ್ನು ನನಗೆ ಕೊಟ್ಟಿದ್ದೀಯಾ, ನನಗೆ ಅದ್ಭುತವಾದಂತಹ ಚಾನ್ಸ್ ಕೊಟ್ಟಿದೆಯಾ, ಇವತ್ತು ನನಗೆ ಊಟ ಮಾಡೋ ಚಾನ್ಸ್ ಕೊಟ್ಟಿದೀಯಾ.
ಹ್ಮ್ ಕರೆಕ್ಟ್ ಕರೆಕ್ಟ್
ಯಾವತ್ತು ಚಾನ್ಸ್ ಮುಗಿಯುತ್ತೆ ಯಾರಿಗೆ ಗೊತ್ತಿರಲ್ಲ. ಆ ಕಾರಣದ ಇವತ್ತು ಈ ಊಟ ಮಾಡುವಂಥ ಚಾನ್ಸ್ ಕೊಟ್ಟಿದೆಯಾ, ಖಂಡಿತ ಈ ಊಟ ನನಗೆಲ್ಲ ರೀತಿಯಲ್ಲ ಅನುಕೂಲ ಮಾಡಲಿ. ಯಾರೆಲ್ಲ ಈ ಇದಕ್ಕೆ ಕಾರಣಕರ್ತಿರ್ತಾರೆ, ಅಕ್ಕಿ ಬೆಳೆದಿರೋರು ಒಂದು ಕಡೆ, ಬೇಳೆ ಬೆಳೆದಿರೋದು ಒಂದು ಕಡೆ, ಏನೇನೋ ಪದಾರ್ಥಗಳು ಸೇರಿ ಒಂದು ಕಡೆ ಬಂದು ಒಂದು ದೇಹದಲ್ಲಿ ಸೇರ್ತಾ ಇರ್ತದೆ.
ಹ್ಮ್ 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 ಹೌದು ಹೌದು
ಅಂತಹ ಎಲ್ಲರಿಗೂ ಒಂದು thanks ಹೇಳಿ ಖಂಡಿತ ಸೇವನೆ ಮಾಡಿದ್ದೆ ಆದರೆ ನಮ್ಮ ದೇಹ ಖಂಡಿತ ಯಾವತ್ತೂ ಅನಾರೋಗ್ಯದಿಂದ ಪೀಡಿತವಾಗುವುದಿಲ್ಲ.
ಖಂಡಿತ.
ಇದು ನೋಡಿ ಸಬ್ಜೆಕ್ಟು, ಒಂದು ಸಬ್ಜೆಕ್ಟು ಎಷ್ಟು ವಿಚಾರವನ್ನು ತಿಳಿಸ್ಕೊಡ್ತದೆ.
ನಿಜ ನಿಜ ನಿಜ.
ಆ ಧನ್ವಂತರಿ ಹಬ್ಬದ ದಿವಸ ನಾವು ಈ ಧನ್ವಂತರಿಯ ಒಂದು ಪೂಜೆಯನ್ನು ಮಾಡುವಂಥದ್ದು, ಮತ್ತು ಮನೆಯಲ್ಲಿ ಶುಚಿರ್ಭೂತರಾಗಿರುವಂಥದ್ದು ಅತಿ ಮುಖ್ಯ.
ಹ್ಮ್ ಹ್ಮ್ ಹ್ಮ್
ಮನೆ ಶುಚಿಯನ್ನು ಧನತ್ರಯೋದಶಿ ದಿವಸನ ಮಾಡ್ಬೋದು, ಅಥವಾ ಅದು ಹಿಂದಿನ ದಿವಸನಾದರೂ ಮಾಡಲೇಬೇಕು, ಕಂಪಲ್ಸರಿ ಮಾಡಬೇಕು.
ಹ್ಮ್ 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 ಹ್ಮ್
ನಾವು ಕೆಲವರಲ್ಲಿ ಏನು ಮಾಡ್ತಾರೆ ಗೊತ್ತಾ, ಹಬ್ಬ ಇರ್ತದೆ, ಹಬ್ಬದ ದಿವಸನೇ ಮಾಡ್ತಾ ಶುರು ಮಾಡ್ತಾರೆ. ಆ್ಯಕ್ಚುಲಿ ಏನು ಹೇಳಬೇಕು ಅಂದರೆ, ಅಲಕ್ಷ್ಮಿಯನ್ನು ದೂರ ಮಾಡಬೇಕು.
ಹ್ಮ್ ಹ್ಮ್ ಹ್ಮ್
ಅಲಕ್ಷ್ಮಿಯನ್ನು ದೂರ ಮಾಡಿದರೆ ಮಾತ್ರ ಮಹಾಲಕ್ಷ್ಮಿ ಮನೆಗೆ ಬರಬಹುದು.
ಓಕೆ, ಅಂದ್ರೆ ನಾವು ಮನೆಯನ್ನು ಶುಚಿಯಾಗಿಟ್ಕೊಳ್ಳೋದ್ರಿಂದ ನಮ್ಮ ಲಕ್ಷ್ಮಿ ದೂರವಾಗ್ತಾಳೆ ಅನ್ನೋದು.
ಹೌದು, ಲಕ್ಷ್ಮಿ ಬರ್ ಈ ಏನೇ ತಗೊಳ್ಳಿ, ಇವಾಗ ಯಾವುದೋ ಒಂದು ಪದಾರ್ಥ ಮಾಡಬೇಕು ಅಂದರೆ ಪಾತ್ರೆನೇ ಗಲೀಜಾಗಿದ್ರೆ ಆ ಪದಾರ್ಥ ಹೇಗೆ ಚೆನ್ನಾಗಾಗುತ್ತೆ ಹೇಳಿ?
ಹ್ಮ್ ಕರೆಕ್ಟ್.
ಮನಸ್ಸೇ ಸರಿ ಇಲ್ಲದೆ ನಿಮ್ಮ ಭಾವನೆಗಳು ಹೇಗೆ ಸರಿ ಹೋಗುತ್ತೆ ಹೇಳಿ ಅಲ್ವಾ?
ಹೌದು ಹೌದು. ಹ್ಮ್
ಆದರೆ ಆದ್ರೆ ಗಲೀಜು ಬಟ್ಟೆಯಲ್ಲಿ ಬ ಒಂದು ಗಾಡಿ ಒರೆಸ್ತಾ ಇದ್ರೆ ಗಲೀಜೇ ಆಗುತ್ತೆ ಅಷ್ಟೇ ಹೊರತು ವಾಸ್ ಗಾಲಿ ಗಾಡಿ ಸರಿ ಹೋಗಲ್ಲ, ಅಂದರೆ ಸರಿಯಾಗಿ ಒಂದು ಪ್ರಕ್ರಿಯೆ ಆಗಲ್ಲ ಅಂತ ಹೇಳ್ತದೆ.
ಕರೆಕ್ಟ್ ಕರೆಕ್ಟ್. ಹೌದು ಹೌದು.
ಅದೇ ರೀತಿ ಧನತ್ರಯೋದಶಿ ದಿವಸಂದು ಇದು ಅತಿ ಅದ್ಭುತವಾದಂಥ ಒಂದು ಸ್ವಚ್ಛ.
ಸ್ವಚ್ಛಗೊಳಿಸುವಂಥ ಕಾರ್ಯ
ಹೌದು, ಅದೇ ರೀತಿ ಕುಬೇರ ಮತ್ತು ಮಹಾಲಕ್ಷ್ಮಿಯ ಒಂದು ಆರಾಧನೆ ಕೆಲವು ಮನೆಗಳಲ್ಲಿ ಇರ್ತಾರೆ.
ಮಾಡ್ತಾರೆ ಅನ್ನೋದು. ಈ ಅದನ್ನ ಧನತ್ರಯೋದಶಿ ಅಂತ ಕೂಡ ಕರೀತಾರಲ್ವಾ ಗುರುಗಳೇ?
ಹೌದು ಹೌದು, ಧನತ್ರಯೋದಶಿ ಅದೇ ದಿನದಂದು ನೋಡಿ ಏನು ಹೇಳ್ತಾರೆ ಅಂದರೆ, ಧನತ್ರಯೋದಶಿ ದಿನದಂದು ಚಿನ್ನವನ್ನು ಖರೀದಿ ಮಾಡಿ, ಬೆಳ್ಳಿಯನ್ನು ಖರೀದಿ ಮಾಡಿ ಅಂತ ಹೇಳ್ತಾರೆ.
ಹ್ಮ್ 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 ಹ್ಮ್
ಅದು ಸಾಮಾನ್ಯವಾಗಿ ನಮ್ಮ ಉತ್ತರ ಭಾರತ, ನಾರ್ತ್ ಇಂಡಿಯಾ ಕಡೆ ಹೆಚ್ಚಾಗಿ ಇದನ್ನು ಮೊದಲೇ ಹೇಳ್ಬಿಟ್ಟಿರ್ತಾರೆ, ಬುಕ್ಕಿಂಗ್ ಮಾಡ್ಕೊಂಡ್ಬಿಟ್ಟಿರ್ತಾರೆ.
ಹ್ಮ್ ಹ್ಮ್
ಆದರೆ ನಾನು ಒಂದು ವಿಚಾರ ವೀಕ್ಷಕರಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ, ಚಿನ್ನನೇ ತಗೋಬೇಕು ಅಂತಿಲ್ಲ, ಅದು ಬಂದಿದೆ ಆ ಒಂದು ಸಂಪ್ರದಾಯ. ಆದರೆ ನಿಮ್ಮ ಮನೆಯಲ್ಲಿ ನಮ್ಗೆ ಅನುಕೂಲ ಇಲ್ಲ ಸ್ವಾಮಿ, ನಾವು ಚಿನ್ನ ತಗೊಳ್ಳೋದಕ್ಕೆ ಅಂದರೆ ಚಿನ್ನನೇ ತಗೋಬೇಕು ಅಂತೀನಿಲ್ಲ. ಆದರೆ ಅದಕ್ಕಿಂತ ಮುಖ್ಯವಾದಂತಹ ಕೆಲವೊಂದು ವಸ್ತುಗಳಿದೆ, ಖಂಡಿತವಾಗ್ಲೂ ಅದನ್ನ ತಗೊಳ್ಳಿ.
ಹ್ಮ್ ಹ್ಮ್ ಏನ್ ಗುರುಗಳೇ ಆ ವಸ್ತುಗಳು?
ಧನತ್ರಯೋದಶಿದಿಂದ ಪೊರಕೆ ತಗೊಳ್ಳಿ, ತುಂಬ ಒಳ್ಳೆಯದು.
ಓ
ಯಾಕಂದ್ರೆ ಅಲಕ್ಷ್ಮಿಯನ್ನು ದೂರ ಮಾಡ್ಲಿಕ್ಕೆ ಬೇಕಾಗುವಂಥದ್ದು.
ಹ್ಮ್ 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 ಅದಕ್ಕಾಗಿ ನಾವು ಸಾಕಷ್ಟು ಮನೆಗಳಲ್ಲಿ ಪೊರಕೆ ಅಂದ್ರೆ ಲಕ್ಷ್ಮೀ ಸ್ಥಾನವನ್ನ ಕೊಡುವಂಥದ್ದು.
ಹೌದು, ಖಂಡಿತವಾಗ್ಲೂ.
ಹ್ಮ್ ಹ್ಮ್ ಹ್ಮ್
ಅದರದೇ ಒಂದು ವಿಶೇಷ ಹೇಳ್ತೀನಿ ಕೇಳಿ.
ಹ್ಮ್
ಮನೆಯ ಕಸವನ್ನು ಗುಡಿಸಿದಾಗ ನಾವು ಆ ಕಸವನ್ನು ದೂರ ಮಾಡಬಾರ್ದು.
ಹ್ಮ್
ಒಂದು ಮರದಲ್ಲಿ ತೆಗೆದು ತದರ ತದನಂತರ ನಾವು ಡಸ್ಟ್ಬಿನ್ಗೆ ಹಾಕೋದು, ಒಂದು ಕವರ್ಗೆ ಹಾಕೋದು, ಏನೋ ಒಂದು ಮಾಡಬೇಕು.
ಹ್ಮ್ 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 ಹಾ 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 ಆ ಥರ ಮಾಡಬಾರ್ದು.
ಅದನ್ನ ಕೆಲವ್ರು ಏನು ಮಾಡ್ತಾರೆ, ತಳ್ಳಿಬಿಡ್ತಾರೆ ಹಂಗೆ. ಮಾಡಬಾರ್ದು. ಅದನ್ನು ಒಂದು ಡಸ್ಟ್ಬಿನ್ ಹಾಕಬೇಕು, ಆಮೇಲೆ ನಾವು ಅದನ್ನ ಆಚೆ ಬಿಸಾಕಬೇಕು.
ಹ್ಮ್ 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 ಪೊರಕೆ ತಗೋಬೇಕು ಹಾಗಾದ್ರೆ ಅವತ್ತು.
ತಳ್ಳೋ ಅಂಥದ್ದು ಮಾಡಬಾರ್ದು. ಪೊರಕೆ ತಗೋಬೋದು, ಏಲಕ್ಕಿ ತಗೊಳ್ಳಿ, ಅರಿಶಿಣದ ಕೊಂಬು ತಗೊಳ್ಳಿ, ತುಪ್ಪವನ್ನು ತೆಗೆದುಕೊಳ್ಳಿ.
ಹ್ಮ್ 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 ಓಕೆ.
ಎಷ್ಟು ವಿಚಾರಗಳಿರ್ತದೆ ಇವೆಲ್ಲ. ಏನಂದರೆ ಸಾಂಬಾರು ಪದಾರ್ಥಗಳು ತೆಗೆದುಕೊಳ್ಳಿ. ಇವೆಲ್ಲ ಏನಕ್ಕೆ ತಗೋಬೇಕು ಅನ್ನೋದು ಸಹ ಒಂದು ವಿಶೇಷತೆ ಇರ್ತದೆ. ಯಾಕೆಂದರೆ ನಾವು ಯಾವಾಗ ಈ ಪೊರಕೆಯನ್ನು ತೆಗೆದಾಗ ನಮ್ಮ ಮನೆಯಲ್ಲಿರುವಂಥ ಆ ಲಕ್ಷ್ಮಿ ದೂರವಾಗುತ್ತೆ.
ಹ್ಮ್ ಹ್ಮ್
ಏಲಕ್ಕಿ ಆಗಿರ್ಬೋದು, ಸಾಂಬಾರು ಪದಾರ್ಥ ಆರೋಗ್ಯವನ್ನು ವೃದ್ಧಿ ಮಾಡ್ತದೆ. ತುಪ್ಪವು ಸಹ ನಮ್ಮ ಆರೋಗ್ಯ ವೃದ್ಧಿ ಮಾಡುತ್ತೆ, ಪಚನ ಶಕ್ತಿ ತುಂಬ ಚೆನ್ನಾಗಾಗುತ್ತೆ.
ಹ್ಮ್ ಹ್ಮ್ ಕರೆಕ್ಟ್ ಕರೆಕ್ಟ್
ಇದೆಲ್ಲವೂ ಸಹ ಗ್ರಂಥದಲ್ಲೂ ಉಲ್ಲೇಖ ಆಗಿದೆ. ಖಂಡಿತವಾಗ್ಲೂ ಇದೆಲ್ಲ ಮಾಡಬೇಕಾಗಿರುವಂಥ ವಸ್ತುಗಳು. ಯಾರಿಗೆಲ್ಲ ಅನುಕೂಲ ಇರಲ್ಲೋ, ನಾನು ಈಗ ಹೇಳಿರುವಂಥ ಸಾಮಾನ್ಯವಾದಂತಹ ವಸ್ತುಗಳನ್ನ ತಗೊಳ್ಳಿ, ಖಂಡಿತ ಒಳ್ಳೆಯದಾಗತ್ತೆ.
ಕರೆಕ್ಟ್.
ಇದು ಧನತ್ರಯೋದಶಿ ದಿವಸದಿಂದು ತೆಗೆದುಕೊಳ್ಳೋದು.
ಹ್ಮ್ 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 ಮಾಡಬಹುದು.